ಮೊದಲ ದಿನದ ಕಾರ್ಯಾಚರಣೆಯು ಗುರುವಾರ ಬೆಳಗ್ಗೆ ಸಕಲೇಶಪುರ ತಾಲೂಕಿನ ಹಲಸುಲಿಗೆ ಗ್ರಾಮದ ಮಾಗಡಿ ಎಸ್ಟೇಟ್ನಲ್ಲಿ ಆರಂಭವಾಯಿತು. ಅರಣ್ಯ ಇಲಾಖೆಯ ಸಿಬ್ಬಂದಿ ಮೊದಲೇ ಗುರುತಿಸಿದ್ದ ಪುಂಡ ಸಲಗವು ಕಾಫಿ ತೋಟದ ಮಧ್ಯೆ ಅಡಗಿ ಕುಳಿತಿತ್ತು. ವೈದ್ಯರಾದ ಮುಜೀಬ್ ಮತ್ತು ವಾಸಿಂ ಅವರು ಅರವಳಿಕೆ ಚುಚ್ಚುಮದ್ದನ್ನ ನೀಡಿದ ತಕ್ಷಣ ಆನೆ ಓಡಲು ಪ್ರಾರಂಭಿಸಿತು. ಆದರೆ ಸ್ವಲ್ಪ ದೂರದಲ್ಲೇ ಪ್ರಜ್ಞೆ ತಪ್ಪಿ ಬಿದ್ದಿತು. ಬಿಸಿಲಿನಿಂದ ಆನೆಗೆ ತೊಂದರೆಯಾಗದಂತೆ ಸಿಬ್ಬಂದಿ ಗೋಣಿಚೀಲ ಹೊದಿಸಿ ನೀರು ಸುರಿದ್ರು. ನಂತರ 6 ಸಾಕಾನೆಗಳ ಸಹಾಯದಿಂದ ಆನೆಯ ಕಾಲುಗಳಿಗೆ ಹಗ್ಗ ಕಟ್ಟಿ ಸುರಕ್ಷಿತಗೊಳಿಸಲಾಯಿತು. ವೈದ್ಯರು ರಿವರ್ಸಲ್ ಇಂಜೆಕ್ಷನ್ ನೀಡಿದ ನಂತರ ಆನೆ ಚೇತರಿಸಿಕೊಂಡಿತು. ನಂತರ ಅದನ್ನ ರಸ್ತೆಗೆ ಎಳೆದು ತಂದು ಲಾರಿಯ ಮೂಲಕ ಬೇರೆಡೆಗೆ ಸ್ಥಳಾಂತರಿಸಲಾಯಿತು. ಸೆರೆ ಸಿಕ್ಕ ಈ ಆನೆಯು ಈ ಹಿಂದೆ ಬೈಕೆರೆಯಲ್ಲಿ ಷಣ್ಮುಖ ಎಂಬುವವರನ್ನ ಕೊಂದಿತ್ತು ಮತ್ತು ಹೆಬ್ಬನಹಳ್ಳಿಯಲ್ಲಿ ರಾಜು ಎಂಬುವವರನ್ನ ಗಂಭೀರವಾಗಿ ಗಾಯಗೊಳಿಸಿತ್ತು. ಈ ಹಿನ್ನೆಲೆಯಲ್ಲಿ ಈ ಭಾಗದ ಜನರು ಭಯಭೀತರಾಗಿದ್ದರು. ಕಾರ್ಯಾಚರಣೆಯ ಯಶಸ್ಸಿನಿಂದಾಗಿ ತಾತ್ಕಾಲಿಕವಾಗಿಯಾದರೂ ಅವರಿಗೆ ಸಮಾಧಾನ ಸಿಕ್ಕಿದೆ. ಸಿಸಿಎಫ್ ಏಡುಕೊಂಡಲು ಮತ್ತು ಎಫ್ಒ ಸೌರಭ್ ಕುಮಾರ್ ಈ ಕಾರ್ಯಾಚರಣೆಯ ನೇತೃತ್ವವನ್ನು ವಹಿಸಿದ್ರು. ಕಳೆದ 4 ತಿಂಗಳಲ್ಲಿ 5 ಅಮಾಯಕರು ಕಾಡಾನೆ ದಾಳಿಗೆ ಬಲಿಯಾಗಿದ್ದರಿಂದ ಈ ಭಾಗದಲ್ಲಿ ಪುಂಡಾನೆಗಳನ್ನ ಸೆರೆ ಹಿಡಿಯುವುದು ಅನಿವಾರ್ಯವಾಗಿತ್ತು. ಈ ಕಾರ್ಯಾಚರಣೆಯು ಮುಂದುವರಿಯಲಿದ್ದು, ಇನ್ನು 3ರಿಂದ 4 ಪುಂಡಾನೆಗಳನ್ನ ಸೆರೆ ಹಿಡಿದು ಸ್ಥಳಾಂತರಿಸಲು ಅರಣ್ಯ ಇಲಾಖೆ ಯೋಜಿಸಿದೆ.
ಪುಟ ಭೀಮನ ಧನಂಜಯ.
ಈಗ ತಮ್ಮೆಲ್ಲರೂ ಕೂಡ ಗೊತ್ತಿರೋ ರೀತಿಯಲ್ಲಿ ಕಳೆದ 2 ತಿಂಗಳಲ್ಲಿ 4 ಸಾವುಗಳಾಗಿದೆ. ಬೇಲೂರಲ್ಲಿ 2, ಸಕಲೇಶ್ಪುರ ಭಾಗದಲ್ಲಿ ಅಡಿಬೈಲು ಪ್ಲಸ್ ಸಕಲೇಶ್ಪುರದ ಮೊನ್ನೆ ಷಣ್ಮುಖರು ಸಾವಿಗೀಡಾಗಿರ್ತಕ್ಕಂಥ ತಮ್ಮೆಲ್ಲರೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಜನಗಳ ಸಾವುಗಳನ್ನ ತಪ್ಪಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಮೊನ್ನೆಯ ದಿನ ಷಣ್ಮುಖ ಅವರು ತೀರೋದ ನಂತರ ದಿನಗಳಲ್ಲಿ ನಾನು ಸರ್ಕಾರ ಜೊತೆ ಸಮಾಲೋಚನೆ ಮಾಡಿ ಮಂತ್ರಿಗಳನ್ನು ಸಮೇತ ಸಕಲೇಶ್ಪುರದಲ್ಲಿ ಈ ಒಂದು ಸಮಸ್ಯೆಗೆ ಏನಾದ್ರು ಒಂದು ಪರಿಹಾರ ಹುಡುಕ್ಲೇಬೇಕು. ಏನೀಗ ಪುಂಡಾಟ ಮಾಡ್ತಿರ್ತಕ್ಕಂಥ ಆನೆಗಳು ಜನಗಳ ಸಾವಿಗೆ ಕಾರಣ ಆಗ್ತಿರ್ತಕ್ಕಂಥ ಆನೆಗಳನ್ನ ತುರ್ತಾಗಿ ಸೆರೆ ಹಿಡಬೇಕು ಅಂತಕ್ಕಂಥ ಮನವಿನ CCF ಅವ್ರಿಗೂ ಮಾತಾಡಿದ್ದೆ, DF ಅವ್ರಿಗೂ ಕೂಡ ಮಾತಾಡಿದ್ದೆ, ಅದೇ ರೀತಿಯಲ್ಲಿ ಮಿನಿಸ್ಟ್ರು ಕೂಡ ಮಾತಾಡಿದ್ದೆ. ಅದಕ್ಕೆ ಸ್ಪಂದಿಸಿ ಇಮಿಡಿಯೇಟ್ ಅದನ್ನು ಫೋರ್ಸ್ನ ಕಳಿಸಿದ್ದಾರೆ. ಕಳಿಸಿ ಈಗ ಆಲ್ರೆಡಿ ಒಂದು ಆನೆನ ಹಿಡಿದಿದ್ದಾರೆ. ಇನ್ನೂ 8ರಿಂದ 10 ದಿನಗಳ ಕಾಲ ಕ್ಯಾಂಪು ಸಕಲೇಶ್ಪುರದಲ್ಲಿ ಇರುತ್ತೆ. ವಡೂರು ಭಾಗದಲ್ಲಿ ಆನೆದು ಕ್ಯಾಂಪ್ ಮಾಡಿದ್ದಾರೆ. ಕನಿಷ್ಠ 10 ಆನೆ ಏನಾದ್ರು ಸೆರೆ ಹಿಡೀರಿ ಅಂತ ಹೇಳ್ತಕ್ಕಂಥ ಒತ್ತಾಯವನ್ನು ನಾವು ಮಾಡಿದ್ವಿ. ಏಕೆಂದರೆ ಈ ಭಾಗದಲ್ಲಿ ಯಾವ ಹೆಚ್ಚಾಗಿ ಪುಂಡಾಟ ಮಾಡ್ತಾ ಇದ್ದಾವೆ, ಸಿಂಗಲ್ ಓಡಾಡ್ತಾ ಇದ್ದಾವೆ ಆನೆಗಳು. ಹೆತ್ತೂರಲ್ಲೂ ಕೂಡ ಸಿಂಗಲ್ ಆನೆಗಳ ಹಾವಳಿ ತುಂಬ ಹೆಚ್ಚಾಗಿದೆ. ಹೆತ್ತೂರು ಭಾಗದಲ್ಲಿ, ವಣಗೂರು ಭಾಗದಲ್ಲಿ ಎಲ್ಲಿ ಒಂದೊಂದು ಆನೆಗಳು ಓಡಾಡ್ತವೆ ಆ ಭಾಗದಲ್ಲಿ ಈ ರೀತಿ ಕಾಟ ಕೊಡ್ತಕ್ಕಂಥ ಜಾಸ್ತಿ. ಮತ್ತು ಸ್ವಲ್ಪ ಈ ತುಂಬ ಚಿಕ್ಕ ವಯಸ್ಸಿನ ಆನೆಗಳ ಸ್ವಲ್ಪ ಜಾಸ್ತಿ ರಂಪಾಟ ಮಾಡ್ತಕ್ಕಂಥ, ಇನ್ನು ಹುಡುಗಾಟಿಕೆ ಅಂತ ಹೇಳ್ತಾರೆ ನೋಡಿ ಆ ರೀತಿಯಲ್ಲಿ. ಈಗ ಮೊದಲ ಪ್ರಯತ್ನವಾಗಿ ಇವತ್ತೇ ಒಂದು ಆನೆ ಸಿಕ್ಕಿದೆ.
10 ದಿನಗಳ ಅವಧಿಯಲ್ಲಿ ಮ್ಯಾಕ್ಸಿಮಮ್ ಜನಗಳಿಗೆ ತೊಂದರೆ ಕೊಡ್ತಾ ಇರ್ತಕ್ಕಂಥ ಆನೆಗಳನ್ನು ಕೂಡ ಹಿಡಿತೀವಿ ಅಂತಕ್ಕಂಥ ಮಾಹಿತಿ. ನಾಳೆ ಕೂಡ ಮಂತ್ರಿಗಳು ಇಲ್ಲಿ ಭೇಟಿ ಕೊಡ್ತಾರೆ ಅಂತಕ್ಕಂಥ ಮಾಹಿತಿ ಈಗ ತಾನೇ ನನಗೆ ಬಂದಿದೆ. ನಾಳೆ ಸಾವನ್ನಪ್ಪಿರ್ತಕ್ಕಂಥ ಷಣ್ಮುಖರ ಮನೆಗೆ ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಅದಾದ ನಂತರ 2 ಗಂಟೆಗೆಲ್ಲ, ನಾಳೆ ಮಧ್ಯಾಹ್ನ 2 ಗಂಟೆಗೆ ಅರಣ್ಯ ಭವನದಲ್ಲಿ hassan ದಲ್ಲಿ ಸಭೆ ಇದೆ ಅಂತಕ್ಕಂಥದ್ದು ಹೇಳಿದ್ದಾರೆ. ನಾವು ಖಂಡಿತವಾಗ್ಲೂ ಕೂಡ ಸಭೆಯಲ್ಲೂ ಕೂಡ ಒಂದು ಒಳ್ಳೆ ನಿರ್ಧಾರಕ್ಕೆ ಬರ್ತೀವಿ. ನಾಳೆ ಸಾವನ್ನಪ್ಪಿರ್ತಕ್ಕಂಥ ಷಣ್ಮುಖರ ಮನೆ ಕೂಡ ಭೇಟಿ ಮಾಡಿ ಸಾಂತ್ವನ ಹೇಳ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಅದೇ ತಮ್ಮೆಲ್ಲರಿಗೂ ಗೊತ್ತಿದೆ ಅವರೇ, ಇವತ್ತು ನಾವು ಮತ್ತೆ ಸಕಲೇಶ್ಪುರ ಭಾಗದಲ್ಲಿ, ಸಕಲೇಶ್ಪುರ ಮತ್ತು ಆಲೂರು ಈ ಭಾಗದಲ್ಲಿ ಕೆಲವು ಆನೆಗಳು ಮತ್ತೆ ತೊಂದರೆ ಕೊಡ್ತಾ ಇದ್ವಿ ಜನರಿಗೆ, ತಮ್ಮೆಲ್ಲರಿಗೂ ಗೊತ್ತಿದೆ. ಆದ್ದರಿಂದ ಮತ್ತೆ ನಾವು ಈಗ ವಡೂರಿನಲ್ಲಿ ನಾವು ಆನೆ ಕ್ಯಾಂಪ್ ಹಾಕಿದ್ದೀವಿ. 6 ಆನೆಗಳು ಬಂದಿದೆ ನಮ್ಮ ಸಾಕಾನೆಗಳು. ಸೊ ನಾವು ಇವತ್ತು ಒಂದು ಆನೆನೂ ಹಿಡಿದಿದ್ದೀವಿ ಇಲ್ಲಿ. ಒಂದು 11 o'clock ಅಷ್ಟು ನಮಗೂ ಡಾಟಾ ಆಗಿದೆ, 11, 11:30ಗೆ ಈಗ ನಾವು ಲಿಫ್ಟ್ ಇದು ಮಾಡ್ತಾಯಿದ್ದೀವಿ. ಸೊ ಈಗ ನಾವು 2-3 ಆನೆಗಳು ಇನ್ನೂ ಏನೋ ಇರ್ತಾವೋ ಫ್ಯೂಚರ್ನಲ್ಲಿ ನಮಗೆ ಫೀಲ್ಡ್ನಲ್ಲಿ ಬಂದಿದ್ದ ಪ್ರಕಾರ ಇನ್ನೊಂದು 3-4 ಆನೆಗಳು ಇನ್ನೂ ಹಿಡೀಲಿಕ್ಕೆ ಅವಶ್ಯಕತೆ ಇದೆ. ಮತ್ತೆ ಮತ್ತೆ ಜನರ ಆವಾಸದಲ್ಲಿ ಬಂದದ್ದು, ಮತ್ತು ಪ್ರಾಪರ್ಟೀಸ್ ಮಾಡೋದು, ಮತ್ತು ಚಾರ್ಜ್ ಮಾಡೋದು, ಇದೆಲ್ಲ ಆಗ್ತಾಯಿದೆ. ಆದ್ದರಿಂದ ಇದು ಈಗ ನಾವು ಸ್ಟಾರ್ಟ್ ಮಾಡಿದ ಪ್ರೊಸೀಜರ್ನಲ್ಲಿ ನಾವು ಒಂದು ಲಿಸ್ಟ್ ಮಾಡ್ಕೊಂಡಿದ್ದೀವಿ ಆಲ್ರೆಡಿ ಆನೆಗಳು. ಅದರಲ್ಲಿ ಒನ್ ಬೈ ಒನ್ನು ನಾವು ಯಾವ ಆನೆ ಈಗ ಫಸ್ಟು ಸೆಕೆಂಡ್ ಥರ್ಡ್ ಪ್ರಿಫರೆನ್ಸ್ನಲ್ಲಿ ಇದೆಯೋ ಅದು ಒನ್ ಬೈ ಒನ್ ಎಲ್ಲ ಇಟ್ಕೊಳ್ತಾ ಹೋಗಿದ್ದೀವಿ. ಅದರೆಲ್ಲ ನಮ್ಮದು ಉದ್ದೇಶ ಅಷ್ಟೇ, ಈ ಭಾಗದಲ್ಲಿ ಮತ್ತೆ ಮತ್ತೆ ಈಗ ಆನೆ ಸಾವು ಆಗಬಾರದು ಅಂತ. ಇದ್ರ ಜೊತೆಗೆ ನಾವು ಸಾಕಷ್ಟು ಪರ್ಮನೆಂಟ್ ಸೊಲ್ಯೂಷನ್ಗಳನ್ನು ನಾವು ಹುಡುಕ್ತಾ ಇದ್ದೀವಿ. ಮತ್ತು ಚಿಕ್ಕಮಗಳೂರಿನಲ್ಲಿ ನಾವು ಸಾಫ್ಟ್ ಸೆಂಟರ್ ರೆಡಿ ಮಾಡ್ತಾ ಇದ್ದೀವಿ. ಇಲ್ಲಿಂದ ಆನೆಗಳನ್ನೇ ಸ್ಥಳಾಂತರ ಮಾಡಬೇಕು ಎಲ್ಲ ಆನೆಗಳನ್ನ ಅನ್ನೋದನ್ನು ಬೇಡಿಕೆ ಇತ್ತು. ಇದ್ರ ಜೊತೆಗೆ ಈಗ ಮೊನ್ನೆ ಏನು ಷಣ್ಮುಖ ಅವರು ಡೆತ್ ಆಗಿದ್ರು, ಆ ಡೆತ್ ಆಗಿದ್ದು ಅವ್ರನ್ನು ನೋಡಲಿಕ್ಕೆ ಫಾರೆಸ್ಟ್ ಮಿನಿಸ್ಟರ್ ಅವರು ನಾಳೆ ಮಾರ್ನಿಂಗ್ ಬರ್ತಾಯಿದ್ರು. ಅದು ನೋಡಿಕೊಂಡು ಅದಾಗಿನ ಮೇಲೆ ನಮ್ಮ ಅರಣ್ಯ ಭವನದಲ್ಲಿ ಸಾರ್ವಜನಿಕರು ಮತ್ತು ಬೆಳೆಗಾರರ ಜೊತೆಗೆ ಮತ್ತು ಜನಪ್ರತಿನಿಧಿಗಳ ಜೊತೆಗೆ ನಾಳೆ hassan ದಲ್ಲಿ 2 o'clockಗೆ ಮೀಟಿಂಗ್ ಇದೆ. ಸೊ ಅದರಲ್ಲಿ ನಾವೆಲ್ಲ ಡಿಸ್ಕಷನ್ ಮಾಡ್ತೀವಿ. ಇನ್ನೂ ಅರಣ್ಯ ಇಲಾಖೆಯಲ್ಲಿ ಏನೇನು ಕೆಲಸ ಎಲ್ಲಗಳು ಆಗಬೇಕು, ಆ ಎಲ್ಲ ಕೆಲಸಗಳಾಗಬೇಕು. ಮತ್ತು ಇಲ್ಲೆಲ್ಲ ಹೆಡ್ ಕ್ವಾರ್ಟರ್ದೆಲ್ಲ ನಾವು ಕೆಲಸಗಳು ಆಲ್ರೆಡಿ ಶುರು ಮಾಡಿದ್ದೀವಿ. ಬಿಕ್ಕೋಡ್ನಲ್ಲಿ ನಮ್ಮ ETF ಸಂಬಂಧಪಟ್ಟ ಹೆಡ್ ಕ್ವಾರ್ಟರ್ ಆಲ್ರೆಡಿ ನಾವು ಶುರು ಮಾಡಾಯಿತು, ಕೆಲಸ ರನ್ನಿಂಗ್ನಲ್ಲಿದೆ. ವಿತಿನ್ 20-30 ಡೇಸ್ನಲ್ಲಿ ನಾವು ಫುಲ್ ಫ್ಲೆಡ್ಜ್ನಲ್ಲಿ ಇಲ್ಲಿ ಕೆಲಸ ಮಾಡ್ತೀವಿ. ವೆಹಿಕಲ್ಸ್ನು ಆಲ್ರೆಡಿ ನಾವು ಇಟ್ಕೊಂಡಿದ್ದೀವಿ. ಬಟ್ ಇನ್ನೂ ಏನು ಇದಕ್ಕೆ ಸಂಬಂಧಪಟ್ಟ ಇನ್ನೇನು ಹೆಚ್ಚಿನ ವರ್ಕ್ಸ್ ನಾವಿಲ್ಲ ಮಾಡಬೇಕು ಅನ್ನೋದು ಥರ್ಮಲ್ ಕ್ಯಾಮರಾಸ್ನು ನಾವು ತರಿಸ್ಕೊಂಡಿದ್ದೀವಿ. ಬಟ್ ಆಗಿದ್ದನ್ನು ಮೊನ್ನೆ ಒಂದು ಇನ್ಸಿಡೆಂಟ್ ಆಗಿತ್ತು, ಇದು ಆಗಬಾರದು ಅನ್ನೋದು ನಮ್ಮ ಉದ್ದೇಶ. ಟ್ರ್ಯಾಕಿಂಗ್ದು ನಾವು 100% ಚೆನ್ನಾಗಿ ಇನ್ನೊಂದು ಮಟ್ಟದಲ್ಲಿ ಮಾಡಲಿಕ್ಕೆ ಇರ್ತೀವಿ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಯೂಸ್ ಮಾಡಿ ನಾವು ಈ ಟ್ರ್ಯಾಕಿಂಗ್ನಲ್ಲಿ ಎನಾಲಿಸಿಸ್ಸು ಮಾಡಿ ನಾವು ಮಾಡಬೇಕು ಅನ್ನೋದು ನಿನ್ನೇನೂ ನಮ್ಗೆ ಒಂದು ಟೀಮ್ ಬಂದಿದೆ. ಆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಆನೆ ಹಿಡಿದು ಕಾರ್ಯಕ್ರಮದಲ್ಲಿ ಯೂಸ್ ಮಾಡಲಿಕ್ಕೆ ಅದೆಲ್ಲ ಇಟ್ಕೊಂಡು ನಾವು ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಸರ್, ಈಗ ಎಷ್ಟು ವರ್ಷದ ಆನೆ ಸರ್?
Thank you.
ಜೊತೆಗೆ ಇದು ಡೇಂಜರಸ್ ಇತ್ತ, ಐಡೆಂಟಿಫೈ ಯಾವ ಥರ ಮಾಡಿದ್ರು?
ಇದು ಸುಮಾರು ಒಂದು 20-21 ಇಯರ್ಸು ಆನೆ ಇದೆ. ಈಗ ಯಾಕಂದರೆ ಈ ವಯಸ್ಸಿನಲ್ಲಿನೇ ಅವರು ಈ ಆನೆಗಳು ಜಾಸ್ತಿ ಜನರಲಾಗಿ ಜಾಸ್ತಿ ವೆಂಚರಿಂಗ್ ಮಾಡ್ತವೆ, ಜನರ ಆವಾಸಗಳ ಹತ್ತಿರ ಬರೋದು, ಮತ್ತು ಸ್ವಲ್ಪ ಟೆನ್ಸ್ ಆಗೂ ಇರ್ತವೆ. ಯಾರೋ ಒಬ್ಬರು ಈಗ ತಾವು ನೋಡಿದ್ರಿ, ಭೀಮಾ 50-60 ಇಯರ್ಸ್ ಇತ್ತು, ಎಷ್ಟು ಆರಾಮಾಗಿರ್ತದೆ, ಜನರ ಜೊತೆಗೆ ಹೊಂದಾಣಿಕೆನಲ್ಲಿದೆ. ಬಟ್ ಈ ಆ್ಯನಿಮಲ್ಸ್ ಏನಾಯ್ತು ಅಂದರೆ ಸ್ವಲ್ಪ ಗಾಬರಾದಲ್ಲಿರ್ತವೆ. ಆದ್ದರಿಂದ ಅದು ಜನರನ್ನೇ ಸಾಯಿಸಲಿಕ್ಕೂ ತೊಂದರೆ ಆಗ್ತದೆ ಅನ್ನೋದು ಉದ್ದೇಶದಿಂದ ಈ ಆನೆಗಳನ್ನೇ ನಾವೆಲ್ಲ ಟ್ರ್ಯಾಕ್ ಮಾಡಾಯಿತು. ಆದ್ದರಿಂದ ಇದನ್ನು ನಾವು ಈ ರೀತಿಯಲ್ಲಿ ಆನೆಗಳು ಏನೇನಿದ್ದವೋ ಎಲ್ಲ ನಾವು ಕ್ಯಾಪ್ಚರ್ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀವಿ.
ಇದು ಕ್ಯಾಂಪಿಗೆ ಶಿಫ್ಟ್ ಆಗುತ್ತೆ ಸರ್, ಹೆಂಗೆ ಸರ್?
ಇದು ಇನ್ನೂ ನಮ್ಮದು ಟೆಕ್ನಿಕಲ್ ಆಗಿ ನಮ್ಮ ಟೀಮು, ಟೆಕ್ನಿಕಲ್ ಟೀಮು ಇನ್ಪುಟ್ ಬರ್ತಾ ಇದೆ.
ಮಾತಾಡಿ ಸರ್, ಮಾತು. ಇನ್ಪುಟ್ಸ್ ಕೊಟ್ಟಾಯ್ತು, ಡಿಸಿಷನ್ ಬರ್ತದೆ.
ಅದಾಗಿನ ಮೇಲೆ ನಾವು ಡೆಸಿಷನ್ ತಗೊಂಡು ಕಳಿಸ್ತೀವಿ. ಬಟ್ ಹಾಸನದಿಂದ ಮಾತ್ರ ಹೊರಗ ಅಂತ ಹೋಗೋದಕ್ಕೆ ಮಾತ್ರ ಗ್ಯಾರಂಟಿ ಅಷ್ಟುವರೆಗೆ.
ಈಗ ಎಷ್ಟು ಆನೆಗೆ ಸಿಕ್ಕಿದೆ ಸರ್ ಪರ್ಮಿಷನ್?
ಪರ್ಮಿಷನು ಸದ್ಯಕ್ಕೆ ಒಂದು ಆನೆ ಸಿಕ್ಕಿದೆ. ಬಟ್ ನಾಳೆ ನಾವು ಇವತ್ತು ನಾವು ಮತ್ತೆ ಇದು ಮಾಡ್ತಾ ಇದ್ದೀವಿ. ನಾಳೆ ಸಾಹೇಬರು ಮೀಟಿಂಗ್ ಬರ್ತದೆ. ಥರ್ಡ್ದಿಂದ ಮತ್ತೆ ನಾವು ಆನೆಗಳು ಹಿಡಿಯಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ತೀವಿ. ಎರಡನೇ ಆನೆ ಥರ್ಡ್ will capture. ನಮಸ್ತೆ.